Praise Lord. ದೇವನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಈ ಮುಂಜಾನೆ ಆರಾಧನೆ ಮತ್ತು ಪ್ರಾರ್ಥನೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಮುಂಜಾನೆ ಸಮಯದಲ್ಲಿ ಕೂಡ ನಮ್ಮ ದೇವರನ್ನು ಆರಾಧನೆ ಮಾಡೋಣ. ದೇವಾದಿ ದೇವನನ್ನ, ಕರ್ತಾದಿ ಕರ್ತನನ್ನ ಆರಾಧನೆ ಮಾಡೋಣ. ನಿರಂತರವೂ ಸ್ತುತಿ ಹೊಂದಲು ಯೋಗ್ಯನಾಗಿರುವಂಥ ನಮ್ಮ ದೇವರನ್ನು ನಾವು ಸ್ತುತಿಸಲಿಕ್ಕಿದ್ದೇವೆ. ಯಾವುದೋ ಸತ್ತಂಥ ದೇವರನ್ನು ನಾವು ಆರಾಧನೆ ಮಾಡುತ್ತಾ ಇಲ್ಲ. ಪುನರುತ್ಥಾನವನ್ನು, ಮರಣವನ್ನೇ ಗೆದ್ದಂಥ ದೇವರನ್ನ ನಾವು ಆರಾಧಿಸುತ್ತಾ ಇದ್ದೇವೆ. ಪ್ರೀತಿಯ ದೇವಜನರೇ, ಮರಣವನ್ನು ಹೊಂದಿದಂಥದ್ದು ಅದು ನಮ್ಮ ನಿಮ್ಮ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ. ಆಮೇನ್, ಹಾಲೆಲೂಯ. ನಮ್ಮ ನಿಮ್ಮ ಪಾಪವನ್ನು ಆತನು ಶಿಲುಬೆಯಲ್ಲಿ ಹೊತ್ತು ತೀರಿಸುವುದಕ್ಕಾಗಿ ಆ ಮರಣವನ್ನು ಹಾದು ಬರಬೇಕಾಗಿತ್ತು. ಆದರೆ ಮರಣವು ಕೂಡ ಆತನನ್ನು ಕಟ್ಟಿ ಹಾಕಲಿಕ್ಕೆ ಸಾಧ್ಯವಾಗಲಿಲ್ಲ. ಆತನು ಪುನರುತ್ಥಾನವಾಗಿ ಎದ್ದು ಬಂದನೆಂಬುದಾಗಿ ನಾವು ನೋಡುತ್ತಾ ಇದ್ದಾನೆ. ಪುನರುತ್ಥಾನವನ್ನು ಹೊಂದಿದ ಯೇಸು ನಮ್ಮ ಮಧ್ಯದಲ್ಲಿ, ನಿಮ್ಮ ಮಧ್ಯದಲ್ಲಿಯೂ ಈಗಲೂ ಸದಾಕಾಲವೂ ಇರುವಂಥ ಯೇಸು ಆಗಿದ್ದಾನೆ. ಆದ್ದರಿಂದ ಆಮೇನ್, ಹಾಲೆಲೂಯ. ನಿಮ್ಮ ಕಷ್ಟಗಳನ್ನು, ನಿಮ್ಮ ಚಿಂತೆಗಳನ್ನು, ನಿಮ್ಮ ಮುಂದೆ ಇರುವಂಥ ಕಷ್ಟಕರವಾದಂಥ ಸವಾಲುಗಳನ್ನು ನೋಡಿ ಭಯಪಡಬೇಡಿರಿ. ಯಾಕಂದ್ರೆ ಆತನು ಜಯಿಸಿರುವಂಥ ದೇವರಾತನಾಗಿದ್ದಾನೆ. ಆತನು ಜಯವನ್ನು ಹೊಂದಿರುವಂಥ ದೇವರಾತನಾಗಿದ್ದಾನೆ. ಆದ್ದರಿಂದ ನಿಮಗೂ ಕೂಡ ಜಯವನ್ನು ಕೊಡುವಂಥ ದೇವರಾತನಾಗಿದ್ದಾನೆ. Hallelujah. Thank you Lord. Hallelujah, hallelujah, hallelujah. ನಮ್ಮ ಮಧ್ಯದಲ್ಲಿ ಆತನು ವಾಸ ಮಾಡುವನಾಗಿದ್ದಾನೆ. ನಿಮ್ಮ ಮಧ್ಯದಲ್ಲಿ ವಾಸ ಮಾಡುವಂಥ ದೇವರಾತನಾಗಿದ್ದಾನೆ. ಪುನರುತ್ಥಾನವನ್ನು ಹೊಂದಿರೋ ಯೇಸು ನಿಮ್ಮ ಮಧ್ಯದಲ್ಲಿದ್ದಾನೆ, ನಿಮ್ಮ ಸಂಗಡ ಇದ್ದಾನೆ. Hallelujah, hallelujah. ಆತನು ಸರ್ವಶಕ್ತನಾದ ದೇವರು. ಆಮೇನ್, ಹಾಲೆಲೂಯ. ಸರ್ವ ಕಾರ್ಯಗಳನ್ನು ನಡೆಸುವಂಥ ದೇವರಾತನಾಗಿದ್ದಾನೆ. ಹಾಲೆಲೂಯ, ಆಮೇನ್, ಆಮೇನ್. ಆರಾಧನೆ ಮಾಡೋಣ. Hallelujah. Thank you Jesus. ಆರಾಧನೆ ಇಮ್ಮಾನುವೇಲ, ಆರಾಧನೆ ಇಮ್ಮಾನುವೇಲ, ಆರಾಧನೆ ಇಮ್ಮಾನುವೇಲ, ಆರಾಧನೆ ಇಮ್ಮಾನುವೇಲ. ನಮ್ಮ ಜೊತೆಯಲ್ಲಿರುವವನೇ, ನಮ್ಮ ಮಧ್ಯದಲ್ಲಿ ವಾಸಿಸುವವನೇ, ನಮ್ಮ ಜೊತೆಯಲ್ಲಿರುವವನೇ, ನಮ್ಮ ಮಧ್ಯದಲ್ಲಿ ವಾಸಿಸುವವನೇ, ನೀ ಪರಿಶುದ್ಧ, ನೀ ಪರಿಶುದ್ಧ, ಇಮ್ಮಾನುವೇಲನೇ, ನೀ ಪರಿಶುದ್ಧ, ನೀ ಪರಿಶುದ್ಧ ಇಮ್ಮಾನುವೇಲನೇ. ಎಲ್ ಶಡಾಯ್ ದೇವನೇ ಆರಾಧನೆ, ಸರ್ವಶಕ್ತನೇ ಆರಾಧನೆ. ಎಲ್ ಶಡಾಯ್ ದೇವನೇ ಆರಾಧನೆ, ಸರ್ವಶಕ್ತನೇ ಆರಾಧನೆ. ನೀ ಸರ್ವ ಸೃಷ್ಟಿಕರ್ತನೇ, ಸರ್ವಲೋಕವನ್ನು ಆಳುವವನೇ. ನೀ ಸರ್ವ ಸೃಷ್ಟಿಕರ್ತನೇ, ಸರ್ವಲೋಕವನ್ನು ಆಳುವವನೇ. ನೀ ಪರಿಶುದ್ಧ, ನೀ ಪರಿಶುದ್ಧ, ಎಲ್ ಶಡಾಯ್ ದೇವನೇ. ನೀ ಪರಿಶುದ್ಧ, ನೀ ಪರಿಶುದ್ಧ, ಎಲ್ ಶಡಾಯ್ ದೇವನೇ. ಏಲೋಲಂ ದೇವನೇ ಆರಾಧನೆ, ನಿರಂತರ ದೇವನೇ ಆರಾಧನೆ. ಏಲೋಲಂ ದೇವನೇ ಆರಾಧನೆ, ನಿರಂತರ ದೇವನೇ ಆರಾಧನೆ. ನಿತ್ಯ ದೇವರು ನೀವೇ, ಮಹಾಪರಿಶುದ್ಧ ರಾಜ ನೀನೇ. ನಿತ್ಯ ದೇವರು, ನಿತ್ಯ ದೇವರು ನೀನೇ, ಮಹಾಪರಿಶುದ್ಧ ರಾಜ ನೀನೇ. ನೀ ಪರಿಶುದ್ಧನು, ನೀ ಪರಿಶುದ್ಧ, ನೀ ಪರಿಶುದ್ಧ, ಏಲೋಲಂ ದೇವನೇ. ನೀ ಪರಿಶುದ್ಧ, ನೀ ಪರಿಶುದ್ಧ, ಏಲೋಲಂ ದೇವನೇ. ನೀ ಪರಿಶುದ್ಧ, ನೀ ಪರಿಶುದ್ಧ, ಇಮ್ಮಾನುವೇಲನೇ.
ನೀ ಪರಿಶುದ್ಧ, ನೀ ಪರಿಶುದ್ಧ, ಎಲ್ ಶಡಾಯ್ ದೇವನೇ, ನೀ ಪರಿಶುದ್ಧ, ನೀ ಪರಿಶುದ್ಧ, ಏಲೋಲಂ ದೇವನೇ. Hallelujah. Thank you, Lord. Thank you, Jesus. ಆತನ ಸರ್ವಶಕ್ತನಾದಂಥ ದೇವರು, ಇಮ್ಮಾನುವೇಲನಾಗಿ ನಮ್ಮ ಜೊತೆಗೆ ಇರುವಂಥ ದೇವರು. ಹಾಲೆಲೂಯಾ. ಏಲೋಲಂ ದೇವರು, ನಿರಂತರವು ನಮ್ಮ ಸಂಗಡ ಇರುವಂಥ ದೇವರಾತನಾಗಿದ್ದಾನೆ. ನಿರಂತರವು ನಿರಂತರವು ಏಕರೀತಿಯಾಗಿ ಸದಾ ಕಾಲವು ನಮ್ಮ ಸಂಗಡ ಇರುವಂಥ ದೇವರಾತನಾಗಿದ್ದಾನೆ. ಹಾಲೆಲೂಯ. ಯೋಬನು ಹೇಳುತ್ತಾ ಇದ್ದಾನೆ, ಪ್ರೀತಿಯ ದೇವಜನರೇ, ತನ್ನ ಶೋಧನೆ ಕಾಲ ಮುಗಿಯುವಂಥ ಸಮಯದಲ್ಲಿ ದೇವರನ್ನ ನೋಡಿ ಹೇಳ್ತಾ ಇದ್ದಾನೆ, ಈಗ ನಾನು ತಿಳಿದುಕೊಂಡೆ, ನಿನ್ನಿಂದ ಆಗದೇ ಇರುವಂಥ ಕಾರ್ಯವು ಯಾವುದೂ ಇಲ್ಲ, ನಿನಗೆ ಎಲ್ಲವೂ ಸಾಧ್ಯ, ಸರ್ವವು ನಿನಗೆ ಸಾಧ್ಯ ಎಂಬುದಾಗಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಎಸ್ ಎಸ್, ಹಾಲೆಲೂಯ. ಆಮೇಲೆ ನಿಮಗಿರುವಂಥ ಉಪದ್ರವವು, ನಿಮಗಿರುವಂಥ ಕಷ್ಟವು, ನಿಮಗಿರುವಂಥ ನಷ್ಟವು, ಆಮೇನ್, ಆತನ ಎರಡರಷ್ಟಾಗಿ ತಿರುಗಿ ಕೊಡಲಿಕ್ಕೆ ಅದು ಆಮೇನ್ ಸಣ್ಣ ವಿಷಯವಾಗಿದೆ, ಆತನ ಮುಂದೆ ಅಲ್ಪ ವಿಷಯವಾಗಿದೆ. ಆಮೇನ್. ಯಾಕೆಂದರೆ ಆತನು ದೊಡ್ಡ ದೇವರಾತನಾಗಿದ್ದಾನೆ, ಉನ್ನತಗಳಲ್ಲಿ ವಾಸ ಮಾಡುವಂಥ ದೇವರಾತ ಆಗಿದ್ದಾನೆ. ಆಮೇನ್. ಆತನು ಮರಣವನ್ನೇ ಗೆದ್ದಂಥ ದೇವರಾಗಿದ್ದಾನೆ. ಮರಣವನ್ನು ಕೂಡ ಆತನನ್ನು ಹಿಡಿದಿಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆಮೇನ್. ಆತನು ಜಯಿಸಿರುವಂಥ ದೇವರು ನಿಮ್ಮ ಜೀವಿತಗಳಲ್ಲಿ ಕೂಡ ಅದೇ ರೀತಿಯಾಗಿ ಈ ದಿನದಲ್ಲಿ ಮಾಡುವಂಥ ದೇವರಾತನಾಗಿದ್ದಾನೆ. ಯೇಸುವಿನ ನಾಮದಲ್ಲಿ ಆಶೀರ್ವದಿಸ್ತಾ ಇದ್ದಾನಯ್ಯ, ಯೇಸುವಿನ ನಾಮದಲ್ಲಿ ಆಶೀರ್ವದಿಸ್ತಾ ಇದ್ದಾನಯ್ಯ. ನೀನು ಕರ್ತನೆ ಜಯಿಸಿರುವಂಥ ದೇವರು. ನಿನ್ನ ಮಕ್ಕಳು ಯಾವ ರೀತಿಯಲ್ಲಿ ನಷ್ಟಗಳಲ್ಲಿ, ವೇದನೆಗಳಲ್ಲಿ, ಕಷ್ಟಗಳಲ್ಲಿ, ಸಂಕಟಗಳಲ್ಲಿ ಹಾದು ಹೋಗುತ್ತಾ ಇದ್ದಾರೋ ಅದೆಲ್ಲವನ್ನು ನೀನು ಜಯವಾಗಿ ನೀನು ಮಾರ್ಪಡಿಸಿಕೊಡು. ಜಯವೇ ಇಲ್ಲ, ಏನು ಕೈ ಇಟ್ಟರು, ಆಮೇಲೆ ಏನು ಮಾಡಿದರೂ ಕೂಡ ಮೋಸ, ಅನ್ಯಾಯವೇ ಆಗುತ್ತಾ ಇದೆ ನನಗೆ, ಜಯವೇ ನಾನು ಕಾಣುತ್ತಾ ಇಲ್ಲ, ಮುಂದೆ ಬರಲಿಕ್ಕೆ ಆಗುತ್ತಾ ಇಲ್ಲ ಎಂಬುದಾಗಿ ಕೊರಗುತ್ತಾ ಇರುವ ನಿನ್ನ ಮಕ್ಕಳ ಜೀವಿತಗಳಲ್ಲಿ ಯೇಸುವಿನ ನಾಮದಲ್ಲಿ ಆಶೀರ್ವದಿಸಿ ಪ್ರಾರ್ಥಿಸ್ತಾ ಇದ್ದಾನೆ ಯೇಸುವಿನ ನಾಮದಲ್ಲಿ. ರೇಮೆನೆ ಶಕಲ ರಬ ಲಬ ರಬ ರಬ ರೀಮಾ ಕಬ ಶಕಲ ಬರಬಲ ದರಬ ಶಂತೆರೆ ಮನಬ. ಎಲ್ಲ ಮಾಟ ಮಂತ್ರ ಕ್ರಿಯೆಗಳು, ಅಂಧಕಾರದ ಶಕ್ತಿಗಳು ಯೇಸುವಿನ ನಾಮದಲ್ಲಿ I command you to leave in the name of Jesus. ಬಿಡು ಯೇಸುವಿನ ನಾಮದಲ್ಲಿ. ರಕಬಲ ಶಕಬಲ ದೈರ ಮನ ಮನಬ. ಯೇಸುವಿನ ನಾಮದಲ್ಲಿ ನಿನ್ನ ಆಶೀರ್ವಾದಗಳನ್ನು ಕಾಣಲಿ ನಿನ್ನ ಮಕ್ಕಳು. ಕಾರ್ಯ ಮಾಡಯ್ಯ, ಕಾರ್ಯ ಮಾಡು, ಆಶೀರ್ವದಿಸು, ಆಶೀರ್ವದಿಸಯ್ಯ, ಆಶೀರ್ವದಿಸಯ್ಯ. ಕುಟುಂಬಗಳಲ್ಲಿ ಸಮಾಧಾನ ಉಂಟಾಗಲಿ. ಓದುವ ನಿನ್ನ ಮಕ್ಕಳಿಗೆ ಬೇಕಾದ ಜ್ಞಾನ ವಿವೇಕವನ್ನು ಕೊಡಯ್ಯ.
ಡ್ರಗ್ಸ್ಗಳಲ್ಲಿ, ಕುಡಿಕತನಗಳಲ್ಲಿ, ನಾನಾ ರೀತಿಯಂಥ ಪಾಪಗಳಲ್ಲಿ ಕಟ್ಟಲ್ಪಟ್ಟಿರುವ ಮಕ್ಕಳು ಬಿಡುಗಡೆ ಆಗಲಿ ಯೇಸುವಿನ ನಾಮದಲ್ಲಿ. ನಿನ್ನ ರಕ್ತವು ಸಕಲ ಪಾಪವನ್ನು ಶುದ್ಧಿ ಮಾಡಿ ಬಿಡುಗಡೆ ಪಡಿಸ್ತದಲ್ಲ, ಬಿಡುಗಡೆ ಮಾಡಯ್ಯ, ಬಿಡುಗಡೆ ಮಾಡು. ಆಶೀರ್ವಾದಗಳನ್ನು ಕಾಣಲಿ ನಮ್ಮ ಮಕ್ಕಳು, ಆಶೀರ್ವಾದಗಳನ್ನು ಕಾಣಲಿ, ಜಯವನ್ನು ಕಾಣಲಿ ಯೇಸುವಿನ ನಾಮದಲ್ಲಿ. ಸದಾ ಕಾಲವು ಜೀವಿಸುವ ದೇವರು, ಸದಾ ಕಾಲವು ನಿನ್ನ ಮಕ್ಕಳ ಜೊತೆಗಾರನಾಗಿರಯ್ಯ. ಆಶೀರ್ವದಿಸು ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.